ವೀಕ್ಷಕರೇ, ನಮಸ್ಕಾರಗಳು. ಸುರೇಶ್ ರಾಯಕೋಳ್ ನೇತೃತ್ವದ AMBEDKAR DHWANI KANNADA NEWS ಚಾನಲ್ಗೆ ಸ್ವಾಗತ. ಭ್ರಷ್ಟರ ವಿರುದ್ಧ ನಿಮ್ಮ AMBEDKAR ಧ್ವನಿ. ಇವತ್ತು ಭೈಲಹೊಂಗಲ್ ದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಸುರೇಶ್ ರಾಯಕೋಳ್ರವರು, ಪ್ರಧಾನಮಂತ್ರಿರವರು ಕೂಡಲೇ ಅಮಿತ್ ಶಾ ರವರನ್ನು ಸಂಪುಟದಿಂದ ತೆಗೆದು ಹಾಕಬೇಕೆಂದು ಒತ್ತಾಯಿಸಿದರು. ಹಾಗೂ ರಾಜ್ಯಾಧ್ಯಕ್ಷರಾದ ರಮೇಶ್ ರಾಯಪೋಳ ಮಾತನಾಡಿ, ಅಮಿತ್ ಶಾ ಮನಸ್ಫೂರ್ತಿಯನ್ನು ಈ ಹೇಳಿಕೆಯಿಂದ ತಿಳಿದು ಬರುತ್ತದೆ ಎಂದು ತಿಳಿಸಿದರು. ರುದ್ರಪ್ಪ ಮುಂದಿನ ಮನೆಯವರು ಮಾತನಾಡಿ, ದೇಶಕ್ಕೆ ಇಂಥ ರಾಜಕಾರಣಿಗಳು ಅಪಾಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರುದ್ರಪ್ಪ ನಿಂಗನವರು, ಸಂಜು ಮುರುಗೋಡ್, ಮನೋಜ್ ಕೆಳಗೇರಿ, ಪ್ರಕಾಶ್ ಮಾದಿಗರ್, ಸುರೇಶ್ ಮಲ್ಕಿನ್ಕೊಪ್ಪ, ಮಲ್ಲೇಶ್ ಪೂಜೇರಿ, ರಾಯಪ್ಪ ಕೆಂಚಪ್ಪನವರು, ಇನ್ನುಳಿದ ದಲಿತ ಮುಖಂಡರು ಹಾಗೂ ವಿವಿಧ ಸಂಘಟನೆ ಮುಖಂಡರು ಹಾಜರಿದ್ದರು.
ದಿನ ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ಳೋದಕ್ಕೆ ಕಾರಣ ಏನಂದ್ರೆ ಎಲ್ಲ ಮೀಡಿಯಾದವ್ರಿಗೂ ಗೊತ್ತೈತಿ, ಎಲ್ಲರಿಗೂ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬಾಬಾ ಸಾಹೇಬ್ರ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಲ್ಲ ಅಮಿತ್ ಶಾ, ಇದು ದೇಶಾದ್ಯಂತ ಹೋರಾಟ ಆಗ್ತಾ ಇದೆ. ಇಂಥ ಅನೇಕ ಪ್ರಕರಣಗಳು ದೇಶದಲ್ಲಿ ನಡೀತಾ ಇದೆ ಬಾಬಾ ಸಾಹೇಬ್ರ ಬಗ್ಗೆ. ಕೆಲವೊಂದು ವಿಚಾರಗಳು ಇದು ಬಹಿರಂಗವಾಗಿ ಮೀಡಿಯಾದವ್ರು ತರತ್ತಾರ. ಆ ಮೀಡಿಯಾದವ್ರಿಗೆ ನಾವು ಮೊದಲು ಒಂದು ನಮ್ಮ ಅಭಿನಂದನೆ ಹೇಳಬೇಕು. ಇದೇ ರೀತಿ ಬಾಬಾ ಸಾಹೇಬ್ರ ಬಗ್ಗೆ ಅನೇಕ ಪ್ರಕರಣಗಳು ಕೂಡ ಆದರೂ ಕೂಡ ನಾವು ಹೋರಾಟ ಮಾಡಿದೆವು. ಹಿಂದ್ಕೊಬ್ರು ಅನಂತಕುಮಾರ ಹೆಗಡೆ ಅವ್ರು MP ಮಾಡಿದಂಥ ಸಂದರ್ಭದಾಗ ಅಲ್ಲಿ ಅವ್ರು ಏನು ಹೇಳಿದ್ರಂದ್ರೆ, ನಾವು ಸಂವಿಧಾನ ಚೇಂಜ್ ಮಾಡಾಕ ನಾವು BJP ಅವ್ರು ಬಂದಾಗ ಉಗ್ರವಾಗಿ ಹೋರಾಟ ಮಾಡಿದ್ವು. ಆ ಹೋರಾಟದ ಫಲ ಅವ್ರ ಮುಂದಿನ MP ticket ಸಿಗಲಿಲ್ಲ. ಈಗ ಏನು ಇವ ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ನಾವು ಹೇಳತ್ತಾನಲ್ಲ, ಬಾಬಾ ಸಾಹೇಬ್ರ ದೇವರ ಜಪ ಮಾಡೋಕ್ಕಿಂತ ಮೊದಲು ನೀವು ಸ್ವರ್ಗಕ್ಕೆ ಹೋಗ್ತೀರಿ, ಸುಡ್ಗಾಡಕ್ಕೆ ಹೋಗ್ತೀರಿ ಅಂತ ಹೇಳತ್ತಾನಲ್ಲ, ನೀ ಸುಡ್ಗಾಡಕ್ಕೆ ಹೋಗಿ, ನೀ ಸಾಯ್, ನೀ ಸತ್ತ ನಮ್ಮ ನಂತರ ಸ್ವರ್ಗದಾಗ ಹೋಗಿ MP ಆಗು, ಮಿನಿಸ್ಟರ್ ಆಗು, ಪ್ರಧಾನಮಂತ್ರಿ ಆಗು. ನಿನ್ನ ಹೇಳಿಕೆ ಇವತ್ತು ದೇಶ ತುಂಬ ಎಲ್ಲರೂ ಹೋರಾಟ ಮಾಡತ್ತವ ಅಂದ್ರೆ ನೀನು ಎಂಥ ಒಬ್ಬ ನಾಲಾಕ್ ಇರಬೇಕು. ಒಬ್ಬ ಮಹಾ ಸಂವಿಧಾನ ಕೊಟ್ಟಂತ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಎಲ್ಲ ಸಮುದಾಯದವ್ರಿಗೂ ಸಂವಿಧಾನ ಕೊಟ್ಟಿದ್ದಾನೆ ಬಾಬಾ ಸಾಹೇಬ್. ಏನು ದಲಿತರಿಗೆ ಮಾತ್ರ ಅಲ್ಲ, ಅಲ್ಪಸಂಖ್ಯಾತರಿಗೆ ಮಾತ್ರ ಅಲ್ಲ, SCಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಸಂವಿಧಾನ ಅಡಿಯಲ್ಲಿ ಎಲ್ಲ ಜಾತಿ ವರ್ಗದವ್ರಿಗೂ ಈ ಸಂವಿಧಾನ ಕೊಟ್ಟಿದ್ದಾರೆ. ಆದ್ರೆ ಈ ಅಮಿತ್ ಶಾ ಏನ್ ಮಾಡತ್ತಾನಂದ್ರ ಇಲ್ಲಿ ವೀಸಾ ಬಿತ್ತುವಂತ ಒಂದು ವ್ಯವಸ್ಥೆ ಮಾಡತ್ತಾನ. ಒಮ್ಮೆ ಮುಸ್ಲಿಮರನ್ನ ಇರೋದ್ ಕಟ್ಟಿಗೋದು, ಆ ನಂತರ ದಲಿತರನ್ನ ಇರೋದ್ ಕಟ್ಟಿಗೋದು. ಯಾಕಪ್ಪ ಈ ದೇಶದಲ್ಲಿ ದಲಿತರ ಮುಸ್ಲಿಮರ ಅಷ್ಟ ನಿಮ್ ಕಣ್ಣ ಕಾಣತ್ತಾರೋ, ಬ್ಯಾರೆ ವರ್ಗದವ್ರು ಕಾಣತ್ತಿಲ್ಲ, ಅವ್ರೇನ ಮೀಸಲಾತಿ ಪಡ್ಯಾತಿಲ್ಲ, ಅವರು ಮೀಸಲಾತಿ ತಗೋತಾರ. ನೀ ಎಲ್ಲಾರನ್ನು ಒಂದ ದೃಷ್ಟಿಯಾಗಿ ನೋಡೋದು ಬಿಟ್ಟು ಮುಸ್ಲಿಮರನ್ನ ದಲಿತರನ್ನ, ಒಮ್ಮೆ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತೀವಿ, ಒಮ್ಮೆ ದಲಿತರನ್ನ ಟಾರ್ಗೆಟ್ ಮಾಡ್ತೀವಿ. ನೀ ಏನ್ ತಿಳ್ಕೊಂಡಿ ಅಂದ್ರ ನಮ್ಮ ಬಗ್ಗೆ ಇವ್ರು ಏನು ನಾವು ಏನು ಬೇಕಾದ್ರು ಅಂಬೇಡ್ಕರ್ ಬಗ್ಗೆ ಹೇಳ್ರು, ಇವು ಏನು ಇವ್ರು ಎಲ್ಲರೂ ಸುಮ್ಮನೆ ಕುಂಡಿರ್ತಾರೋ, ಅಂಬೇಡ್ಕರ್ ಸಂಘಟನೆದವರು ಅಂಬೇಡ್ಕರ್ ಮೊಮ್ಮಕ್ಕಳೆಲ್ಲರೂ ಸುಮ್ಮನೆ ಕುಂಡಿರ್ತಾರೋ, ನಾ ಏನು ಮಾತಾಡಿ ನಡೀತೆ ಅಂತ ತಿಳ್ಕೊಂಡಿಲ್ಲ. ನಿನ್ನಂತ ಮೂರ್ಖ ಯಾರಲ್ಲ. ಇವತ್ತು ದೇಶ ತುಂಬ ನೀನು ವಿರೋಧವಾಗಿ ಹೋರಾಟ ಹಮ್ಮಿಕೊಂಡು ಅಂದ್ರೆ ಈ ದೇಶಾಂತರದಲ್ಲಿ ನಮ್ಮ ದಲಿತರು ಎಷ್ಟು ಜನ ಅದಾವು, ಎಷ್ಟು ಸಂಖ್ಯೆಯಲ್ಲಿ ಅದಾವು, ಅಲ್ಪಸಂಖ್ಯಾತರು ಎಷ್ಟು ಜನ ಅದಾವು, ಈ 101 ಜಾತಿ ಮತ್ತು ಎಷ್ಟಿ ಒಳಗೆ 51 ಜಾತಿ ಕೂಡಿ ಎಲ್ಲ ಮುಸ್ಲಿಮ್ರವರು ಎಲ್ಲರೂ ಕೂಡಿ ದೇಶ ತುಂಬ ಹೋರಾಟ ನಂಬಿಕೊಂಡಿದ್ದು. ನೀ ಯಾವಾಗ ರಾಜೀನಾಮೆ ಕೊಡ್ತೀಯೋ, ನಿನ್ನ ಬಗ್ಗೆ ನರೇಂದ್ರ ಮೋದಿ ಏನು ಕ್ರಮ ತಗೋತಾನೋ, ಅವ್ನ ಕ್ರಮ ಏನಾರ ತಗೋಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ತೇವೆ. ಮತ್ತು ನೀ ಎಲ್ಲೋ ನಮಗೆ ಬೆಳಗಾವಿ ಡಿಸ್ಟಿಕ್ನಾಗ ಯಾವುದೋ ಕಾರ್ಯಕ್ರಮಕ್ಕೆ ನೀ ಬಂದದ್ದು ನಮಗೆ ಕಂಡು ಬಂದಾರ ನಿನ್ನ ಬೂಟ್ ಹರಿವಂಗೆ ಬಡ್ದತ್ತಿರ್ತಾನ. ಇದು ಅಂಕಿ ನಕ್ಕಿ ಇದು ಹೇಳುತ್ತಾ ನನ್ನ ಮಾತನ್ನು.
ಇವತ್ತಿನ ದಿವಸ ಬೈಲಹೊಂಗಲದಲ್ಲಿ ಬೈಲಹೊಂಗಲ್ ತಾಲೂಕಾ ವಿವಿಧ ದಲಿತ ಸಂಘಟನೆಗಳ ಮುಖಾಂತರವಾಗಿ ಇವತ್ತಿನ ದಿವಸ ನಾವು ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂತಂದ್ರೆ, ಈ ನಮ್ಮ ಭಾರತ ದೇಶದ ಸಂಸತ್ತಿನ ಉಭಯ ಸದನಗಳಲ್ಲಿ ಏನು ನಮ್ಮ ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಇವರು ಡಾಕ್ಟರ್ BR Ambedkar ಅವರನ್ನ ಕುರಿತು ಚರ್ಚೆ ಮಾಡುವಂತ, ಈ ಸಂವಿಧಾನದ ಬಗ್ಗೆ ಚರ್ಚೆಯನ್ನ ಮಾಡುವಂತ ಸಂದರ್ಭದಲ್ಲಿ ಏನಪ್ಪಾ ನೀವು ಬರೀ ಅಂಬೇಡ್ಕರ್ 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 ಅನ್ನುವಂಥ 7 ಸಲ ಅಂಬೇಡ್ಕರ್ ಅನ್ನುವಂಥದನ್ನ ನೀವು ಹೇಳ್ಕೊಂತ ನೀವು ಬರೀ ಅಂಬೇಡ್ಕರ್ ಅನ್ನೋದನ್ನ ಅಷ್ಟೇ ನಿಮಗೆ ಪ್ಯಾಷನ್ ಆಗಿಬಿಟ್ಟೈತೆ. ಆದ್ರೆ ಅಂಬೇಡ್ಕರ್ ಅನ್ನೋದ್ರ ಬದಲಾಗಿ ನೀವೇನಾದ್ರೂ ದೇವರ ನಾಮಸ್ಮರಣೆ ಮಾಡಿದ್ದೆ ಆದ್ರೆ ನಿಮಗ 7 ಜನ್ಮದ ಒಂದು ಸ್ವರ್ಗ ಸುಖ ನಿಮ್ಗೆ ಸಿಕ್ತಿತ್ತು ಅಂತ ಹೇಳಿ ಡಾಕ್ಟರ್ BR Ambedkar ಅವರನ್ನ ಅವಮಾನದಿಂದ ಮಾಡುವ ದೃಷ್ಟಿಯಿಂದ ಅವ್ರು ಮಾತನಾಡಿದ್ದಾರೆ. ಮತ್ತು ಬಹುಶಃ ಡಾಕ್ಟರ್ ಏನು ಅಮಿತ್ ಶಾ ಇವರು ಏನು ಮಾತಾಡಿದಾರು ಇದನ್ನೆಲ್ಲವನ್ನು ನೋಡಿದಾಗ ಈ ದಲಿತ ಜನಾಂಗದ ಬಗ್ಗೆ ಡಾಕ್ಟರ್ BR Ambedkar ಬಗ್ಗೆ ಯಾವ ರೀತಿಯಾದಂಥ ಧೋರಣೆ ಇವರದಾರು. ಯಾಕಂತಂದ್ರ ಮುಖ್ಯವಾಗಿ ಈ BJP ಕೇಂದ್ರ ಸರ್ಕಾರದಲ್ಲಿ ಏನಿದೆಯಲ್ಲ ಇದರ ಅಂಗ ಒಂದು ಸಂಸ್ಥೆಗಳಂತ RSS ಅಂತ ಏನ್ ಕೆಲಸ ಮಾಡ್ತಿದ್ದ, ಬಹುಶಃ ಇಂಥ ಒಂದು ಕೆಲಸಗಳನ್ನ ನೋಡಿದ್ರ, ಯಾಕಂದ್ರೆ ಭಾರತ ದೇಶಕ್ಕೆ ಸಂವಿಧಾನ ತರಬೇಕಾದ್ರೆ ಸಹಿತ ಅದನ್ನ ಅಂಗೀಕಾರ ಮಾಡುವಂತ ಸಂದರ್ಭದಲ್ಲಿ ನವೆಂಬರ್ 26ನೇ ತಾರೀಕು ಅಂಗೀಕರಿಸುವಂತ ಸಂದರ್ಭದಲ್ಲಿ ಕೂಡ ಅವರು RSS ಸಂಘಿಗಳು ಹೋರಾಟ ಮಾಡ್ತಾ ಇದ್ರು. ಬಹುಶಃ ನಮ್ಮ ಕೆಲವೊಂದು ಜನ ಏನಂತ ಇದ್ವಿ, ಒಂದು ಹಿಂದಿನ ಸಮಯದಲ್ಲಿ ಒಂದು ಕಾಂಗ್ರೆಸ್ನ ಈ ಅಂಬೇಡ್ಕರ್ ವಿರೋಧ ಇತ್ತು ಅಂತ ಹೇಳ್ತಾರೆ. ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧ ಇತ್ತು, ಆದ್ರೆ ಅದ್ರ ಜೊತೆ ಇರುವಂತ ಏನು MLA MPಗಳು ಏನಿದ್ರಲ್ಲ ಎಲ್ಲಾ ಸಂಬಂಧಪಟ್ಟಂತ ಜಾತಿ ಜನರು, ಅದರಲ್ಲೂ ಕೂಡ RSS ಪ್ರಮುಖ ನಾಯಕರು ಸರ್ದಾರ್ ವಲ್ಲಭ ಭಾಯ್ ವಲ್ಲಭಾಯಿ ಪಟೇಲ್ ಹೆಸರು ಕೇಳಿ ಅವರೆಲ್ಲರೂ ಪ್ರೆಷರ್ಗಳನ್ನ ಹಾಕ್ತಾ ಇದ್ರು, ಈ ರೀತಿಯಾದಂತ ಒಂದು ವ್ಯವಸ್ಥೆ ನಡಿಬೇಕಂತೇಳಿ. ಅದಕ್ಕೆ ಆಗಿನಿಂದಲೇ ಡಾಕ್ಟರ್ BR Ambedkar ಬರೆದಂತ ಸಂವಿಧಾನವನ್ನ ವಿರೋಧಿಸಿ ಆ ಕಡೆ ಸಂವಿಧಾನ ಅಂಗೀಕಾರ ಮಾಡುವಂತ ಸಂದರ್ಭ ಹೊರಗಡೆ ಸಂವಿಧಾನವನ್ನ ಸುಟ್ಟು ಹಾಕುವಂತ ಕೆಲಸವನ್ನ ಆ ಸಂದರ್ಭದಲ್ಲಿ RSS ಮಾಡ್ತಾ ಇದೆ. ಮತ್ತು ಭಾರತ ದೇಶದ ಧ್ವಜ ತ್ರಿವರ್ಣದ ಬಣ್ಣದ ಧ್ವಜ ಇರಬೇಕು, ಮತ್ತೆ ನಡಕ ಬೌದ್ಧ ಸಂಕೇತವಾದಂತ ಆ ಒಂದು ಚಕ್ರ ಇರಬೇಕು ಅನ್ನುವಂಥದ್ದೇನು ಒಂದು ಸಿಸ್ಟಮ್ ಇತ್ತು. ಅಂಬೇಡ್ಕರ್ ಅವರು ಅದನ್ನು ವಾದಿಸ್ತಾ ಅದನ್ನು ಪ್ರತಿಪಾದಿಸ್ತಾ ಇದ್ರು. ಆಗ ಅದಕ್ಕೂ ಕೂಡ RSSನವರು ಆಗಿನ ಸಂದರ್ಭದಲ್ಲಿ ಇದನ್ನ ಅಶೋಕ್ ಚಕ್ರ ಇರಬಾರ್ದು, ನಮ್ದು ಭಗವಾ ಧ್ವಜ ಹಾರಿಸ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ರು. ಬಹುಶಃ ನಾವು ತಿಳ್ಕೊಬೇಕು, ನಾವ್ ಏನ್ ತಿಳ್ಕೊಂಡಿದ್ವಿ, ಇದು ಯಾವ್ದೋ ಒಂದು ಪಾರ್ಟಿ ಅವ್ರಿಗೆ ವಿರೋಧ ಮಾಡ್ತೀವಿ, ಯಾವ್ದೋ ಪಾರ್ಟಿಯಲ್ಲಿ ಆ ಪಾರ್ಟಿಯಲ್ಲಿ ಎಲ್ಲಾ ಸಮಾಜದ ಎಲ್ಲಾ ನಾಯಕರು ಅದ್ರಾಗ ಇದ್ರ ಇದ್ದ ಕೆರ ಈ ರೀತಿ ವ್ಯವಸ್ಥೆಯನ್ನ, ಜಾತಿ ವ್ಯವಸ್ಥೆಯನ್ನ ಮುಂದೆ ಹೋಗ್ಬೇಕು, ಇದು ಅಳಿಸಿ ಹೋಗ್ಬಾರ್ದು, ಸಮಾನತೆ ಅನ್ನೋದು ಬರಬಾರ್ದು ಅಂತೇಳಿ ಈ ರೀತಿ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಂತ ನಾವು ನೋಡಿದ್ವಿ. ಆದ್ರಿಂದ ಈಗ ಏನೇ ಇದ್ರು ಕೂಡ ಡಾಕ್ಟರ್ BR Ambedkar ಕೊಟ್ಟಂತ ಸಂವಿಧಾನ ಮುಖಾಂತರವಾಗಿ ನಾವೇನು ಬಹಳ ಕೆಳಮಟ್ಟಿಗಿದ್ದಂಥವ್ರು ಇವತ್ತಿನ ದಿವಸ ಏನೆಲ್ಲ ಒಂದು ಫಲಗಳನ್ನ ನಾವು ಪಡಿತಾ ಇದ್ದೇವೆ. ಅದಕ್ಕೆ ಆತನ ಮೊಮ್ಮಕ್ಕಳು ನಾವು. ಅಂಬೇಡ್ಕರ್ ಅವರು ನಮ್ಮ ಆಸ್ತಿ, ನಮ್ಮದಷ್ಟೇ ಅಲ್ಲ, ಈ ಭಾರತ ದೇಶದ ಆಸ್ತಿ ಡಾಕ್ಟರ್ BR Ambedkar ಅವರು. ಅವ್ರು ಮಾಡಿಕೊಟ್ಟಂತ ಸಂವಿಧಾನದಿಂದ ಪ್ರತಿಯೊಬ್ಬರಿಗೂ ಭಾರತದಲ್ಲಿ ಶ್ರೀಮಂತನ ಹಿಡಿದು ಕೊನೆ ಭಿಕ್ಷುಕನವರೆಗೂ ಕೂಡ ಡಾಕ್ಟರ್ BR Ambedkar ಬರೆದು ಕೊಟ್ಟಂತ ಸಂವಿಧಾನದ ಹಕ್ಕನ್ನ ಪ್ರತಿಯೊಬ್ಬರಿಗೆ ನೀಡಿದ್ದಾರೆ. ಆದ್ರಿಂದ ಡಾಕ್ಟರ್ ಬಾಬಾ ಸಾಹೇಬನ್ನ ನಮಗೆ ದೇವರ ಅವರ.
ಇವತ್ತು ಏನು ಬಾಬಾ ಸಾಹೇಬರಿಗೆ ಆದಂತ ಅವಮಾನವನ್ನು ಖಂಡಿಸಿ ಭೈಲಹೊಂಗಲ ತಾಲೂಕಿನ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಏನು ಇವತ್ತು ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಕೂಡಿದ್ದೇವೆ. ಏನು ವಿಶೇಷ ಅಂತ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ದೇವರು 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 ಅಂತ ಹೇಳಿ ಹೇಳ್ತಿರಲ್ಲ, ಅವರನ್ನ ಬಿಟ್ಟು ನೀವು ಏನು ಬೇರೆ ದೇವರನ್ನ ನಂಬಿದ್ರೆ ಏನೋ 7 ವರ್ಷ ಏಳು ಏಳು ಸ್ವರ್ಗದ ಸುಖ ಸಿಗ್ತದೆ ಅನ್ನುವಂತ ಏನು ಈ ಅಧಿವೇಶನದಲ್ಲಿ ಹೇಳಿರ್ತಕ್ಕಂತ ಒಂದು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರ್ತಕ್ಕಂತ ಅಮಿತ್ ಶಾ ಅವರನ್ನ ಏನು ಸಂಸತ್ತಿನಿಂದ ವಜಾ ಮಾಡಬೇಕು ಮತ್ತ ಅವ್ರನ್ನ ಈ ದೇಶದಿಂದ ಗಡೀಪಾರು ಮಾಡಬೇಕು. ಯಾಕಂದ್ರೆ ಬಾಬಾ ಸಾಹೇಬರ ಬರೆದಂತ ಸಂವಿಧಾನದ ಅಡಿಯಲ್ಲಿ ಅವರು ಏನು ಒಂದು ಮಂತ್ರಿ ಸ್ಥಾನವನ್ನು ಪಡಿತಕ್ಕಂತ ಅಮಿತ್ ಶಾ ಅವರು ಇವತ್ತು ಬಾಬಾ ಸಾಹೇಬರಿಗೆನೆ ಮಾತಾಡಿದಾರಂತಂದ್ರೆ ಇನ್ನ ಬೇರೆಯವರನ್ನ ಯಾವ ತರ ನೋಡ್ಕೊಳ್ಬೇಕು ಅನ್ನೋದು ಕೂಡ ಈಗ ನಾವೆಲ್ಲ ಗಮನಿಸಬೇಕು. ಯಾಕಂದ್ರೆ ರಾಷ್ಟ್ರದಲ್ಲಿ ಕೂಡ ಈ ಸಂಘಟನೆಗಳು, ದಲಿತ ಸಂಘಟನೆಗಳು ಕೂಡ ಇಡೀ ರಾಷ್ಟ್ರದ ಮಟ್ಟದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾವೆ. ಅದನ್ನ ಸರ್ಕಾರ ಪರಿಗಣಿಸಬೇಕು. ಮತ್ತ ಅಮಿತ್ ಶಾ ಅನ್ನೋವನ್ನ ಏನು ಈ ಸಂಸತ್ತಿನಿಂದ ವಜಾ ಮಾಡಿ ಅವನ ಗಡಿ ಪಾರ್ ಮಾಡ್ಬೇಕು ಅನ್ನುವಂತ ನನ್ನ ಎರಡು ಮಾತುಗಳನ್ನ ಹೇಳ್ತೀನಿ.